ಗ್ರಾಮ ಪಂಚಾಯತ್ ಪ್ರಕಟಣೆ ತಿಳಿಯಪಡಿಸುವುದೇನೆಂದರೆ, ಮರ್ಕಲ್ ಗ್ರಾಮದ ಗ್ರಾಮಸ್ಥರಲ್ಲಿ ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ಕಿರಾಣಿ ಅಂಗಡಿಯಲ್ಲಿ ಮತ್ತು ಪಾನ್ ಶಾಪ್ ಅಂಗಡಿಯಲ್ಲಿ ಯಾವುದೇ ತರದ ಮದ್ಯ ಮಾರಾಟವನ್ನು ಮಾಡಕೂಡದೆಂದು ಸಾರ್ವಜನಿಕರ ಪರವಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳಲಾಗುತ್ತದೆ. ಗ್ರಾಮ ಪಂಚಾಯತ್ ಪ್ರಕಟಣೆ ತಿಳಿಯಪಡಿಸುವುದೇನೆಂದರೆ, ಮರ್ಕಲ್ ಗ್ರಾಮದ ಗ್ರಾಮಸ್ಥರಲ್ಲಿ ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ಕಿರಾಣಿ ಅಂಗಡಿಯಲ್ಲಿ ಮತ್ತು ಪಾನ್ ಶಾಪ್ ಅಂಗಡಿಯಲ್ಲಿ ಯಾವುದೇ ತರದ ಮದ್ಯ ಮಾರಾಟವನ್ನು ಮಾಡಕೂಡದೆಂದು ಸಾರ್ವಜನಿಕರ ಪರವಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳಲಾಗುತ್ತದೆ.
ತಡ್ರಿ ಹೆಂಗೆ.
ಪ್ರಕಟಣೆ ತಿಳಿಯಪಡಿಸುವುದೇನೆಂದರೆ, ಶಾಪ್. ಗ್ರಾಮ ಪಂಚಾಯತಿ ಪ್ರಕಟಣೆ ತಿಳಿಯಪಡಿಸುವುದೇನೆಂದರೆ, ಮರ್ಕಲ್ ಗ್ರಾಮದ ಗ್ರಾಮಸ್ಥರಲ್ಲಿ ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ಕಿರಾಣಿ ಅಂಗಡಿಯಲ್ಲಿ ಮತ್ತು ಪಾನ್ ಶಾಪ್ ಅಂಗಡಿಯಲ್ಲಿ ಯಾವುದೇ ತರದ ಮದ್ಯ ಮಾರಾಟವನ್ನು ಮಾಡಕೂಡದೆಂದು ಸಾರ್ವಜನಿಕರ ಪರವಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳಲಾಗುತ್ತದೆ.